ನಮಸ್ಕಾರ, ನಾನು ಸರಸ್ವತಿ ವಟ್ಟಂ, ಕ್ಯಾಲಿಫೋರ್ನಿಯಾಯಿಂದ. ನೀವೇನಾದರೂ ಆಸ್ತಿಕರಾಗಿದ್ದು ಭಕ್ತಿ ಪ್ರಧಾನ ಚಿತ್ರವನ್ನು ನೋಡಬೇಕೆಂಬ ಆಸೆ ಇದೆಯೇ? ಹಾಗಾದರೆ ನೀವು ನೋಡಲೇಬೇಕಾದಂತಹ ಚಲನಚಿತ್ರ Dasavarenya Sri Vijaya dasaru. ಇತ್ತೀಚೆಗಷ್ಟೇ ಅಮೆರಿಕಾದ ಕ್ಯಾಲಿಫೋರ್ನಿಯಾದಲ್ಲಿ ಚಿತ್ರ ಯಶಸ್ವಿ ಪ್ರದರ್ಶನವನ್ನು ಕಂಡಿತು. ನಾನು ಕೂಡ ಚಿತ್ರ ವೀಕ್ಷಣೆ ಮಾಡಿದೆ. ಹಾಗಾಗಿ ಈ ಚಲನಚಿತ್ರದ ಬಗ್ಗೆ ಒಂದೆರಡು ಮಾತುಗಳು. 17ನೇ ಶತಮಾನದಲ್ಲಿ ಇದ್ದಂತಹ ಶ್ರೀ ವಿಜಯದಾಸರ ಜೀವನ ಚರಿತ್ರೆಯನ್ನು ಮೂಲ ಕಥೆಗೆ ಯಾವುದೇ ರೀತಿಯಲ್ಲಿ ಧಕ್ಕೆಯಾಗದಂತೆ ಯಥಾವತ್ತಾಗಿ ಚಿತ್ರಿಸಲಾಗಿದೆ. ಬಾಲ್ಯದಲ್ಲಿ ಅನೇಕ ಅವಮಾನ ಹಾಗೂ ತಿರಸ್ಕಾರಗಳನ್ನು ಉಂಡಂತಹ ಶ್ರೀ ವಿಜಯದಾಸರು ಮುಂದೆ ಅಪರೋಕ್ಷ ಜ್ಞಾನಿಗಳಾದಾಗ ಶ್ರೀಹರಿಯನ್ನು ನೆನೆಯುತ್ತಾ ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ ಎಂಬ ಪ್ರಸಿದ್ಧ ಹಾಡನ್ನು ಅದ್ಭುತವಾಗಿ ಚಿತ್ರೀಕರಿಸಲಾಗಿದೆ. ಶ್ರೀ ವಿಜಯದಾಸರು ಮತ್ತು ಅವರ ಪೂರ್ವಜನ್ಮದ ತಂದೆಯಾದಂತಹ ಶ್ರೀ ಪುರಂದರದಾಸರ ಕಥೆಯನ್ನು ಕಪ್ಪು ಬಿಳುಪಿನಲ್ಲಿ ಚಿತ್ರೀಕರಿಸಿರುವುದು ಅದ್ಭುತವಾಗಿ ಮೂಡಿಬಂದಿದೆ ಎಂದು ಹೇಳಿದರೆ ತಪ್ಪಾಗಲಾರದು. ಚಿತ್ರದ ಜೀವಾಳವೇ ಅದರ ಸಂಗೀತ. ಈಗಾಗಲೇ ಯೂಟ್ಯೂಬ್ನ ಜೂಕ್ ಬಾಕ್ಸ್ನಲ್ಲಿ ಸಾಕಷ್ಟು ಸದ್ದು ಮಾಡಿರುವಂತಹ ಹಾಡುಗಳನ್ನು ದೊಡ್ಡ ಪರದೆಯ ಮೇಲೆ ವೀಕ್ಷಿಸುತ್ತಿರುವಾಗ ರೋಮಾಂಚನವಾಗದಿರದು. ಹಾಗಾಗಿ ಚಿತ್ರದ ನಿರ್ದೇಶಕರಾದಂತಹ ಶ್ರೀ ವಿಜಯಕೃಷ್ಣ ಅವರು ಪ್ರಶಂಸೆಗೆ ಪಾತ್ರರಾಗಲೇಬೇಕು. ಇನ್ನು ನಟನೆಯ ವಿಷಯಕ್ಕೆ ಬಂದಾಗ ಯಾವುದೇ ಅಬ್ಬರ ಇಲ್ಲದೆ ಕಥಾನಾಯಕ ವಿಜಯದಾಸರ ಪಾತ್ರವನ್ನು ನಿರ್ಮಾಪಕರಾದಂತಹ ಶ್ರೀ ತ್ರಿವಿಕ್ರಮ ಜೋಶಿಯವರು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಹಾಗೆ ಹಾಗೆ ಬಂದು ಹೀಗೆ ಹೋಗುವಂತಹ ಶ್ರೀ ಪ್ರಸನ್ನ ವೆಂಕಟದಾಸರ ಪಾತ್ರವನ್ನು ಕೂಡ ಶ್ರೀ ಪ್ರಭಂಜನ್ ದೇಶಪಾಂಡೆಯವರು ಅದ್ಭುತವಾಗಿ ನಟಿಸಿದ್ದಾರೆ. ಅವರ ಪಾತ್ರವೂ ಕೂಡ ಮನಸ್ಸಿನಲ್ಲಿ ಅಚ್ಚಳಿಯದೆ ನಿಲ್ಲುತ್ತದೆ. ಕಲಾ ನಿರ್ದೇಶನವಂತೂ ಅದ್ಭುತ. 17ನೇ ಶತಮಾನದ ವೇಷಭೂಷಣಗಳು, ಪೂಜೆಯ ಪರಿಕರಗಳು ಇವನ್ನು ಅದ್ಭುತವಾಗಿ ಚಿತ್ರೀಕರಿಸಲಾಗಿದೆ. ಚಿತ್ರದ ಮತ್ತೊಂದು ವಿಶೇಷ ಗೋಪಿಗೀತ. ಇದನ್ನು ಮತ್ತೊಮ್ಮೆ ಮಗದೊಮ್ಮೆ ಕೇಳಬೇಕೆನಿಸುತ್ತದೆ. ಈಗಾಗಲೇ ಶ್ರೀ ಜಗನ್ನಾಥದಾಸರು ಮತ್ತು ಶ್ರೀ ಪ್ರಸನ್ನ ವೆಂಕಟದಾಸರು ಎಂಬ ಎರಡು ಪ್ರಸಿದ್ಧ ಭಕ್ತಿ ಪ್ರಧಾನ ಚಿತ್ರವನ್ನು ನೀಡಿರುವಂತಹ ಚಿತ್ರತಂಡ ಮೂರನೇ ಚಿತ್ರದತ್ತ ಯಶಸ್ಸನ್ನು ಕಾಣಲು ಹೊರಟಿರುವುದು ಶ್ಲಾಘನೀಯ.
ಚಿತ್ರದ ನಿರ್ದೇಶಕರಾದಂತಹ ಶ್ರೀ ಮಧುಸೂದನ್ ಹವಾಲ್ದಾರ್, ನಿರ್ಮಾಪಕರಾದಂತಹ ಶ್ರೀ ತ್ರಿವಿಕ್ರಮ ಜೋಶಿ, ಸಂಗೀತ ಶ್ರೀ ವಿಜಯಕೃಷ್ಣ ಅವರು ಎಲ್ಲರೂ ಕೂಡ ಪ್ರಶಂಸೆಗೆ ಭಾಜನರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳು. ನೀವು ಕೂಡ ಚಿತ್ರಮಂದಿರಕ್ಕೆ ಹೋಗಿ Dasavarenya Sri Vijaya dasaru ಚಿತ್ರವನ್ನು ತಪ್ಪದೇ ನೋಡಿ. ನಮಸ್ಕಾರ.